ನಮಸ್ಕಾರ ಸ್ನೇಹಿತರೆ, ನಾನಿವಾಗ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಹಾತ್ಮ ಫೂಲೆ ಯೂನಿವರ್ಸಿಟಿ ಒಳಗಿಂದ ಹೊಂಟೀನಿ. ಇಲ್ಲ ಹಿಂದ್ಗಡೆ ಕಾಣ್ಬೋದು ಪ್ಲಾಂಟಸ್ಗಳೆಲ್ಲ. ವಿಡಿಯೋ ಮಾಡೋಕ್ಕೆ ಒಂಥರ ಮುಜುಗರ ಅನ್ನಿಸ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು, ನನ್ನ ಹಿಂದ್ಗಡೆ ಎಲ್ಲ ಆಫೀಸ್ಗಳಿದ್ದಾವೆ. ಮುಂದ್ಗಡೆ ರೋಡ್ ತುಂಬ ಕೆಟ್ಟದಾಗಿದೆ ಸ್ನೇಹಿತರೆ. ಯಾಕಂದರೆ ಶಾರ್ಟ್ಕಟ್ ಆಗುತ್ತೆ ಅಂಥೇಳಿ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ರೋಡ್ ನೋಡ್ಬೋದು, ರೋಡ್ ಇಷ್ಟು ಹೊಲಸಿದೆ ಇಲ್ಲಿ. ಸೊ ಇದು ಮಾಡಲಿಲ್ಲ, ಇದು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರೋದ್ರಿಂದ ಅಷ್ಟೊಂದು ಈ ಕಡೆ ರೋಡ್ ಇಂಪ್ರೂವ್ ಆಗಿಲ್ಲ. ಮುಂದ್ಗಡೆ ಸರಿಗಿದೆ ರೋಡು. ಸೊ ನಾನಿವಾಗ ವೀಲ್ ಚೇರಲ್ಲಿ ಹೋಗ್ತಾ ಇದ್ದೀನಿ, ನೋಡ್ಬೋದು. ತುಂಬ ಕೆಟ್ಟದಾಗಿದೆಪ್ಪ ರೋಡು. ಇದು ಮಹಾತ್ಮ ಫೂಲೆ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತೇಳಿ, ಕೃಷಿ ಮಹಾವಿದ್ಯಾಲಯ, ಪುಣೆ. ಸೊ ಅಲ್ಲೇ ಅಪ್ರೆಂಟಿಸ್ಶಿಪ್ ಮಾಡ್ತಾ ಇರೋದು ನಾನು. ಇದು ಹಿಂದ್ಗಡೆಯಿಂದ ಒಂದು ರೋಡ್ ಇದೆ. ಸೊ ಇಲ್ಲೊಂದು ಎಕ್ಸಿಬಿಷನ್ ನಡೆದಿದೆ. ಎಕ್ಸಿಬಿಷನ್ಗೋಸ್ಕರ ಗೇಟ್ ತೆಗೆದಿರೋ ಕಾರಣ ಆ ಕಡೆಂದೇ ನಾವು ಹೋಗೋದು, ಯಾಕಂದರೆ ಮುಂದ್ಗಡೆ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಸೊ ಇದು ತೆಗೆದೇ ಇರೋ ಕಾರಣದಿಂದ ಆ ಕಡೆ ಜಾಸ್ತಿ ಟ್ರಾಫಿಕ್ದಲ್ಲಿ ಹೋಗ್ತಿರ್ತೀವಿ. ಹಾಗಾಗಿ ಈ ರಸ್ತೆ, ನನ್ನ ಗಾಡಿ ನೋಡ್ಬೋದು, ಇದು ನನ್ನ wheel chair, new motion wheel chair. ಆಮೇಲೆ ಈ ಕಡೆ ಎಲ್ಲ ಕಬ್ಬು, ಇವೆಲ್ಲ ಸ್ಟೂಡೆಂಟ್ಗಳಿಗೆ ಒಂದೊಂದಷ್ಟು ಪ್ರಾಜೆಕ್ಟ್ ಕೊಟ್ಬಿಟ್ಟಿರ್ತಾರೆ. ಅವ್ರು ತಮ್ಮದೇ ಆದ ಒಂದಿಷ್ಟು ಎಕರೆದಲ್ಲಿ ಕಬ್ಬು ಬೆಳೆದು ಒಂದೊಂದು ಕ್ಲಾಸ್ ವೈಸು ಅವರು ಪ್ರೊಜೆಕ್ಟ್ ಮಾಡಬೇಕು. ಸೊ ಅದು ಎಲ್ಲ ಇಲ್ಲಿ ಹಾಕಿ ಸ್ಟೂಡೆಂಟ್ಗಳು ಹಾಕಿರೋದು ಇದು. ಈಗ ಈ ಕಬ್ಬು ಸ್ಟೂಡೆಂಟ್ಗಳು ಹಾಕಿದ್ದು. ಅದಕ್ಕೆ ಆಮೇಲೆ ಮಾಡ್ತೀನಿ ಸರಿ, ಮುಂದ್ಗಡೆ ಹೋಗಿ. ಅಯ್ಯಯ್ಯಪ್ಪ, ಇಲ್ಲಿ ಈ ಸೈಡ್ ಇರೋ ಫಿಶ್ ಫಾರ್ಮಿಂಗು. ಅಯ್ಯಪ್ಪ, ಕೆಸರ, ಇಂಥ ಕೆಸರಾಗ ಹೋಗ್ತಾ ಇರೋದು.
अरे फिर भी अगर मैम।
ಸ್ಟೂಡೆಂಟ್ಸ್ಗಳು. ಇದು ತುಂಬ ದೊಡ್ಡದಾಗಿದೆ ಸ್ನೇಹಿತರೆ, ಚಿಕ್ಕದಂತೇನಿಲ್ಲ. ರಸ್ತೆ ಸುಮಾರು ಕೆಟ್ಟದಾಗಿದೆ.
ನಾನು ಹೋಗ್ತಿರೋ ರಸ್ತಾನೇ ಸ್ವಲ್ಪ ಕೆಟ್ಟದಾಗಿರೋದು. ಸೊ ಮುಂದ್ಗಡೆಯಿಂದ ಬಂದರೆ ಇಷ್ಟೊಂದು ಹೊಲಸಿಲ್ಲ, ರಸ್ತೆ ಚೆನ್ನಾಗಿದೆ. ಇದು ಬ್ಯಾಕ್ ಸೈಡು ಏನಂತಾರಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರೋದ್ರಿಂದ ಇಲ್ಲಿ ಅಷ್ಟೊಂದು ಇಂಪ್ರೂವ್ ಮಾಡಿಲ್ಲ. ಸೊ ರಸ್ತೆ ಮಾತ್ರ ಹೊಲಗಳಿಗೆ ಹೆಂಗೆ ಹೋಗ್ಬೇಕು ಅದೇ ಥರ ಐತಿ. ಆಮೇಲೆ ಇಲ್ಲೆಲ್ಲ ಕ್ಲಾಸ್ಗಳು ಇವೆಲ್ಲ, ನಾನು ಮುಂದ್ಗಡೆ ಕಾಣ್ತಿರೋದೆಲ್ಲ ಕ್ಲಾಸ್ಗಳು ಸ್ನೇಹಿತರೆ. ಇದು ಹೀಗೆ ನಿಮಗೆ ಕೆಲವು ನಾನು ಹಳೆಯ ವಿಡಿಯೋದಲ್ಲಿ ತೋರಿಸಿದ್ದೆ. ಇದೇ ಮಹಾತ್ಮ ಫೂಲೆ ಬೇಕ್ರಿ. ಸೊ ಇದು ಅಗ್ರಿಕಲ್ಚರ್ ಲ್ಯಾಂಡೇ. ಇಲ್ಲಿ ನಾನು ಇವಾಗ ಅಪ್ರೆಂಟಿಸ್ಶಿಪ್ ಅಂತ ಮಾಡ್ತಾಯಿದ್ದೀನಿ. ಏನೋ ಮಾಡ್ತಾವ್ರೆ ಕೆಲಸ, ಏನು ಮಾಡ್ತಾವ್ರೋ ಗೊತ್ತಿಲ್ಲ. ಬೇಕರಿ ಐಟಮ್ಸ್ ಎಲ್ಲ ಬ್ರೆಡ್ಗಳು ಮಾಡೋಕ್ಕೆ ಮೆಷಿನ್ಗಳದಾವು. ಧರ್ಮ ಇಲ್ಲೇ ಹೋಗ್ತಾನೆ ಬ್ರಿಜೇಶ್. ಇವರೇ ನೋಡ್ರಿ ಬೇಕರಿದಾಗ ಇವಾಗ ಕ್ಯಾ ಬನ್ ರಹಾ ಬ್ರಿಜೇಶ್ ಭಾई? ये पेटिस का रोल है। अरे बाप रे, हो गया काम खत्म इसका। भिगा दे बाहर धूप में समीर, बाहर धूप में डाल दे।
अरे धूप का तो बात छोड़िए ना, इसकी बात फिर बोला कि हटा दो और ना यही लोग बोले।
नहीं, ये गलत किया, पहले अगर किसी को शिफ्ट करवा के करवाने से सही है।
फिर
बारिश आ गया ना। ಇದು ಮಾಡ್ತಾರೆ ನಮ್ಮ ಕಡೆಗೆ ಎಗ್ ಪ್ಯಾಟೀಸ್ ಅಂತ ಪ್ಯಾಟೀಸ್ ಅಂತೀವಿ ನಾವು. ಈ ಕಡೆ ಏನಂತೀವಿ ನಾವು, ಪಪ್ಸ್, ಎಗ್ ಪಪ್ಸ್ ಮಾಡ್ತಾರಲ್ಲ ಆ ಥರ ಪಪ್ಸ್ ಮಾಡ್ತಾರೆ ಇವರು. ನಾವು ಈ ಕಡೆಯವರೆಲ್ಲ ಪ್ಯಾಟೀಸ್ ಅಂತಾರೆ. ನೋಡ್ಬೋದು ನೀವು.
कहाँ रखी हो तब तो खराब हो।
ಎಗ್ ಪಪ್ಸ್ ಮಾಡಕ್ಕೆ ಇದು ರೋಲ್ ಮಾಡಿಕೊಂಬಂದ ಇವಾಗ ಕಟ್ ಮಾಡ್ತಾನೆ ಇವನು.
अच्छा, कहाँ रखी तब तो खराब हो। हाँ,
वो सूखना चाहिए, नहीं तो वो आ जाएगा उसके ऊपर।
ये बताओ तब अभी है तो रही और थोड़ी होती
भट्टी में डाल दे, नहीं तो एक थोड़ा सा नीचे भट्टी में डाल, सूख जाएगा।
क्या जगह भजन।
हाँ नीचे डाल दे थोड़ा सा।
ನೋಡ್ಬೋದು, ಪ್ಯಾಟಿಸ್ ಮಾಡಕ್ಕ ಇವರು ಎಲಿ ಕಟ್ ಮಾಡ್ತಾ ಇದಾರೆ ಮೈದಾ ಹಿಟ್ಟಿಂದು. ಸೊ ಇದ್ರೊಳಗೆ ಪ್ಯಾಟೀಸ್ ತುಂಬೋದವರು. ಇದ್ರೊಳಗೆ ಎಗ್ ಏನು ತುಂಬಲ್ಲ. ಸೊ ಇವ್ರು ಮಾಡೋದು ಜಾಸ್ತಿ ಆಲೂ ಪ್ಯಾಟೀಸ್ ಅಂತೇಳಿ, ಬಟಾಟೆ ಕುದಿಸಿ ಅದರಲ್ಲಿ ತುಂಬಿ ಅದನ್ನೇ ಮಾಡೋದು ಇವ್ರು ಪ್ಯಾಟೀಸ್ ಅಂತೇಳಿ. ಇಲ್ಲಿ ನಮ್ಮ ಕಡೆ ಎಲ್ಲ ಕರ್ನಾಟಕದಾಗ ಜಾಸ್ತಿ ಎಗ್ ಪ್ಯಾಟೀಸ್ ಫೇಮಸ್ಸು. ಸೊ ಇವರು ಎಗ್ ಮಾಡಲ್ಲ, ಚಿಕನ್ ಮಾಡ್ತಾರೆ.
ये है रसगुल्ला।
ಅವ್ರು ಇವನ್ ನೋಡು ಕೇಕ್ ಮಾಡ್ತಾವನೆ ಮೇಸ್ತ್ರಿ, ಸಮೀರ್ ಮೇಸ್ತ್ರಿ ಕೇಕ್ ಮಾಡ್ತಾವನೆ. ಸೊ ಇವಾಗ ಕೇಕ್ ಬೇಸ್ ರೆಡಿ ಮಾಡ್ಕೊಂಡ್ ಬಂದಾನೆ. ನೋಡೋಣ ಯಾವ ಥರ ಮಾಡ್ತಾನೆ ಅಂತೇಳಿ. ಕೇಕ್ ಮಾಡಕ್ಕೆ ರೆಡಿ ಆಗ್ಯಾನ, ಕೇಕ್ ಬೇಸ್ ಮಾಡ್ಕೊಂಡು. ಇವನ್ ನೋಡಿದ್ರೆ ಇಲ್ಲಿ ಪ್ಯಾಟೀಸ್ಗೋಸ್ಕರ ಎಲಿ ಕಟ್ ಮಾಡಿ ಇಟ್ಕೋತದಾನ. ಇವೆಲ್ಲ ಈಗ ಮಾಡಿ ಫ್ರಿಜ್ ಇಟ್ಕೋತಾರೆ. ಆಮೇಲೆ ಇದು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಮರುದಿನ ತುಂಬ್ತಾರೆ, ಯಾಕಂದ್ರೆ ಅವ್ರಿಗೆ ಎಮರ್ಜೆನ್ಸಿಗೆ ಬೇಕಂತೇಳಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಆರ್ಡ್ರ್ ಬಂದಂಗೆ ತುಂಬ ತುಂಬ ಕೊಟ್ಬಿಡ್ತಾರೆ. ಇದು ಮೇಕಿಂಗ್ ಇದು ಇದೆ, ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅವೆಲ್ಲ ಬೇಕರಿ ಐಟಮ್ಸ್ಗಳು ಇಲ್ಲೆಲ್ಲ ತುಂಬ್ತಾರೆ. ಸೊ ಇವನು ಸಮೀರ್ ಅದ್ರ ಮೇಲೆ ಕಟ್ ಮಾಡ್ತವ್ರೆ. ಸೊ ಇದನ್ನ ರೆಡಿ ಮಾಡಿ ಇಟ್ಕೊಂತಾರೆ. ಆ ನಂತರ ಆರ್ಡ್ರ್ ಹೆಂಗೆ ಬರುತ್ತೆ ಆ ಥರ ಇದ್ರ ಸ್ಲೆಪ್ಪಿಂಗ್ ತುಂಬಿ ಮೆಟೀರಿಯಲ್ ಹಾಕಿ ಇದನ್ನ ಬಟ್ಟಿಗೆ ಹಾಕ್ಬಿಡ್ತಾರೆ. ಇಲ್ಲಿ ಐತಲ್ಲ ಹಿಂದ್ಗಡೆ ಕಾಣೋ ಬಟ್ಟಿ, ಅದ್ರಾಗ ಹಾಕ್ಬಿಡ್ತಾರೆ. ಸೊ ಅದು ರೆಡಿ ಆಗುತ್ತೆ. ನೋಡ್ರಿ, ಇವನು ತುಂಬ್ತಾನೆ ಇವಾಗ ಆಲೂ ಸ್ಲೆಪ್ಪಿಂಗು. ಇದನ್ನ ಇವಾಗ ಫಿಲ್ ಮಾಡಿಬಿಟ್ಟು ಆ ನಂತರ ಅಲ್ಲಿ ಐತೆ ನೋಡ, ಅವ್ನು ರೆಡಿ ಮಾಡ್ತಾವ ನೋಡ್ರಿ. ಅದ್ರ ಅದು ಎಲೆಕ್ಟ್ರಿಕಲ್ ಕಮ್ ಗ್ಯಾಸ್ ಐತೆ. ನೋಡ್ಬೋದು ಸ್ನೇಹಿತರು, ಇವಾಗ ಬ್ರೆಡ್ ಮಾಡಿದ್ರು, ಸ್ವಲ್ಪ ಹೊತ್ತು ಬ್ರೆಡ್ ಮಾಡೋರು. ನೋಡ್ಬೋದು ಇವರೆಲ್ಲ ಇವಾಗ ಜಸ್ಟ್ ಇದನ್ನ ರೆಡಿ ಮಾಡವ್ರೆ. ಇವಾಗ ಜಸ್ಟ್ ತೆಗೆದ್ರು ಇದು ಬಟ್ಟಿಯಿಂದ. ಆಮೇಲೆ ಇವೆಲ್ಲ ನಮ್ಮ ಮೇಲ್ಗಡೆ ಕಾಣ್ತಾ ಇರೋದು ನಮ್ಮ ಬೇಕ್ರಿಗೆ ಬೇಕಾಗಿರುವಂತ ಪ್ರಾಡಕ್ಟ್ ಪ್ಯಾಕೆಟ್ಗಳು. ಅಂಗಡಿ ಒಳಗೆ ಬಂದು ರೆಡಿ ಮಾಡ್ತಾರೆ. ಇದು ಪುನಾದು ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಗಾಡಿ. ಸೊ ಇದನ್ನೇ ಅವರು ಇವಾಗ ಖಾಲಿ ಮಾಡ್ಕೊಂಡು ಹೋಗಿದ್ರು ಇಲ್ಲಿ ಬೇಕರಿ ವೇಸ್ಟೇಜ್ ಎಲ್ಲ. ಡೈಲಿ ಬರ್ತಾರೆ ಸ್ನೇಹಿತರೆ, ಬೆಳಗ್ಗೆ ಬಂದು ಅವರೆಲ್ಲ ರೂಟ್ ರವಾ ಆಮೇಲೆ ಹಾಲು ಬೆಣ್ಣೆ ಹಾಕಿ ಮಾಡ್ತಾರೆ, ತುಪ್ಪ, ಒಳ್ಳೆ ಬಿಸ್ಕಿಟ್ ಇದನ್ನು. ಸೊ ಅವ್ನು ಇವತ್ತನ ಒಬ್ನು ಬೇರೆ ಮಾಡ್ತಿದ್ದ, ಅದೇನೋ ಒಂದು ಕೆಲಸ ಬರ್ತೇಳಿ ಇವನಿಗೆ ಕೊಟ್ಟು ಹೋದ. ಸೊ ಇವ್ನು ಮಾಡ್ತಾವ ನೆಕ್ಸ್ಟು. ತುಂಬ ಕೆಲಸ ಇದೆ ಇವ್ರದ್ದು ಬೇಕ್ರಿದು. ಇವೆಲ್ಲ ನೋಡ್ಬೋದು ಇವಾಗ ಜಸ್ಟ್ ರೆಡಿ. ಇನ್ನು ಇಡ್ಲಿ ಥರ ಕಾಣ್ತಾ ಇದೆ ನಿಮ್ಗೆ, ಬಟ್ ಇಡ್ಲಿ ಅಲ್ಲ ಇದು. ಒಂದು ಏನಪ್ಪಾ ಅಂದ್ರೆ ರೂಟ್ ಅಂತೇಳಿ ಬಿಸ್ಕಿಟ್ ಮಾಡ್ತಾರೆ ರವಾದು.
ಮಳೆ ಜೋರೈತೆ ಸ್ನೇಹಿತರೆ, ತುಂಬ ಜೋರಾಗಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಸ್ನೇಹಿತರೆ, ನಾನು ಇವಾಗ ನಮ್ಮ ಕ್ವಾರ್ಟರ್ ಸಮೀಪ ಬಂದಾಯಿತು. ನಿಮಗೆಲ್ಲ ಕೆಲವು ವಿಡಿಯೋದ ತೋರಿಸಿದ್ದೆ, MH hospital ಅಂತೇಳಿ ಇದರಲ್ಲಿ ಬರ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಆಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಹೊಸ ಚಾನಲ್ ಮಾಡಿದ್ದೀನಿ, ಹೊಸ ಚಾನಲ್ ಇದೆ, ನನ್ನ ಚಾನಲ್ ಹೊಸ ಮಾಡಿದ್ದೀನಿ. ಆಮೇಲೆ ವಿಡಿಯೋಗಳು ಹಾಕ್ತಾ ಇದ್ದೀನಿ. ನನಗೆ ಅಷ್ಟೊಂದು ಮುಜುಗರ ಮಾತಾಡೋಕ್ಕೆ ಜನರ ಇದ್ದಾಗ, ಸೊ ಹಂಗಾಗಿ ಇದು ಮಾಡೋಕ್ಕಾಗ್ತಾಯಿಲ್ಲ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ. ನಂತರ ನನಗೆ ನಿಮ್ದೆಲ್ಲ ಸಬ್ಸ್ಕ್ರೈಬ್ ಬೇಕು, ನೀವು ಲೈಕ್ ಕಮೆಂಟ್ ಮಾಡ್ತಾ ಇರಿ ಸ್ನೇಹಿತರೆ. ಯಾವ ಥರ ವಿಡಿಯೋ ಹಾಕ್ತೀನಿ ನನ್ಗೆ ಗೊತ್ತಿಲ್ಲ, ಯಾವ ಥರ ವಿಡಿಯೋ ಹಾಕಿದ್ರೆ ಹೆಂಗೆ ಅಂತ ಹೇಳೋದು. ಮಾಡಿದ್ದೀನಿ ನಾನು ಮಾಡ್ಬೇಕಂತೇಳಿ. ಸೊ ನೋಡ್ಬೋದು, ಮನೆ ಬಂತು. ಆ ಮುಂದ್ಗಡೆ ಕಾಣ್ತಾ ಇರೋ ಕ್ವಾರ್ಟರ್ಸ್ಗಳು ನಮ್ಮ ಸ್ನೇಹಿತರೆ. ಹಂಗೆ ಹೋಗ್ತಾ ಇದ್ದೀನಿ. ಇವಾಗ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಯಾರೆಲ್ಲ ಇಲ್ಲಿವರೆಗೂ ನನ್ನ ಚಾನಲ್ ನೋಡಿದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್.